ಎಸ್, ಇದ್ರ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಸೀನಿಯರ್ ರಿಪೋರ್ಟರ್ ಆದಂತಹ ದತ್ತರಾಜ್ ಪಡುಕೋಣೆ. ದತ್ತರಾಜ್, ಏನಿದು ಸೈಟ್ ಈ ತರ ದಂಧೆ ನಡೆಯುತ್ತಾ? ಯೂಟ್ಯೂಬ್ ಅಲ್ಲಿ ಯಾವುದೋ ಒಂದು ಆಡ್ ಬರುತ್ತೆ, ಅಲ್ಲಿ ಎರಡೂವರೆ ಲಕ್ಷ ಅಂತ ಪಾಪ ಏನೋ ಆಸೆಯಿಂದ ಹೋದ್ರೆ ಅಲ್ಲಿ ಮುನ್ನ ಮುಚ್ಕೊಂಡು ಇವ್ರ ದುಡ್ಡು ಹೋಗುತ್ತೆ. ಸೊ ಇದು ಸೈಟ್ ದಂಧೆಗಳು ಕೂಡ ಆಗ್ತಾ ಇದೆ ಅಲ್ವಾ ದತ್ತರಾಜ್? ಹೆಚ್ಚಿನ ಡೀಟೇಲ್ಸ್ ಕೊಡೋದಾದ್ರೆ.
ಶಿಲ್ಪ, ಏನಂತಂದ್ರೆ ಈ ಒಂದು ಸೈಟ್ ವಿಚಾರದ ಸಂಬಂಧಪಟ್ಟ ಹಾಗೆ ಈಗ ಬೇರೆ ಬೇರೆ ಭಾಗದಲ್ಲಿ ಯಾರ್ಯಾರೋ ಹತ್ತಾರು ವರ್ಷದಿಂದ ಬೇಲಿ ಹಾಕೊಂಡು ಆ ಜಾಗವನ್ನು ಫ್ರೀಯಾಗಿ ಬಿಟ್ಟಿರ್ತಾರೆ. ಎಲ್ಲೂ ಕೂಡ ನಿವೇಶನಗಳು ಮನೆಗಳು ಆಗಿರೋದಿಲ್ಲ. ಅಂತ ಒಂದು ಜಾಗವನ್ನು ನೋಡ್ಕೊಂತಾರೆ. ಅದು ನೋಡ್ಕೊಂಡು ಈ ವಂಚಕರು ಯಾರಿರ್ತಾರೆ ಒಂದು ಲೆಕ್ಕಾಚಾರದಲ್ಲಿ ಒಂದು ಆ್ಯಡ್ಗಳನ್ನು ಯೂಟ್ಯೂಬ್ನ ಮೂಲಕ ಕೊಡುವಂತಹ ಕೆಲಸವನ್ನು ಮಾಡ್ತಾರೆ. ಅದಕ್ಕೆ ಸಾಮಾಜಿಕ ಜಾಲತಾಣಗಳಲ್ಲಿ ಯಾವ್ಯಾವ ರೀತಿಯಾಗಿ ಆ್ಯಡ್ಗಳನ್ನು ಪ್ರಮೋಟಿಂಗ್ ವಿಡಿಯೋಗಳನ್ನು ಹೆಂಗೆ ಕಳಿಸ್ಬೇಕು ಅದನ್ನೆಲ್ಲದನ್ನು ಕಳಿಸಿ ಅಲ್ಲಿರ್ತಕ್ಕಂಥ ಜನರು ಯಾರ್ಯಾರು ನೋಡ್ತಾರೋ ಅದೆಲ್ಲದೂ ಕೂಡ ನಮಗೆ ಸೇರಿರ್ತಕ್ಕಂಥದ್ದು, ನಾವೇ ತಗೋಬೋದು, ಇಷ್ಟು ಕಮ್ಮಿ ಬೆಲೆಗೆ ಸ್ಟ್ಯಾಂಡರ್ಡ್ ರೇಟ್ಗೆ ಸಿಗ್ತಾ ಇದೆಯಲ್ಲ, ಮಾರ್ಕೆಟ್ ರೇಟ್ ವ್ಯಾಲ್ಯೂ ಇರ್ತಕ್ಕಂತಹ ಒಂದು ಜಾಗದಲ್ಲಿ ಒಂದು ಸ್ಕ್ವೇರ್ ಫೀಟ್ಗೆ ಬಂದು ಇಲ್ಲಿ ಏಳೆಂಟು ಸಾವಿರ ಇದ್ದರೆ ಇಲ್ಲಿ ಬರೀ ಒಂದೊಂದೂವರೆ ಸಾವಿರಕ್ಕೆ ಕೊಡ್ತಾ ಇದ್ದಾರಲ್ಲ ಅಂತ ಹೇಳಿ ಆ ಭಾಗಕ್ಕೆ ಹೋಗಿ ಮುಗಿಬೀಳ್ತಾರೆ. ಅದೇ ರೀತಿಯಾಗಿ ಯಾವುದೋ ವ್ಯಕ್ತಿಯನ್ನು ಹೋಗಿ ಪರಿಚಯ ಮಾಡ್ಕೊಂತಾರೆ. ಅದಾದ ಬಳಿಕ ಅಕೌಂಟಿಗೆ ಅಮೌಂಟೋ ಅಥವಾ ಕ್ಯಾಶ್ನ ಮುಖಾಂತರ ಕೊಡುವಂತಹ ಕೆಲಸವನ್ನು ಇಲ್ಲಿನ ವ್ಯಕ್ತಿಗಳು ಮಾಡ್ತಾರೆ. ಅದಾ ಇಲ್ಲೇನಂದರೆ ಮುಂದಿನ ದಿನಗಳೆಲ್ಲರೂ ಒಂದು ಸೂರುಗಳಾಗ್ಬೋದು ಅಥವಾ ಮುಂದಿನ ದಿನಗಳಲ್ಲಿ ಮನೆಗಿನ ಕಟ್ಬೋದು. ಬೆಂಗಳೂರು ಸಿಟಿಯಲ್ಲಿ ತಗೋಬೇಕು ಅಂತ ಹೇಳಿದ್ರೆ ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಸ್ಕ್ವೇರ್ ಫೀಟ್ಗಿದೆ. ಇದೇ ಹೊರಗಡೆ ಹೋಗ್ತಾ ಇದ್ರೆ ನೆಲಮಂಗಲ ಅಥವಾ ಈ ಕಡೆ ಬ್ಯಾಡ್ರಳ್ಳಿಗೆ ಬಿಟ್ಟು ಆ ಕಡೆ ಹೋಗ್ತಾ ಇದ್ರೆ ಅಲ್ಲಿ ಸ್ವಲ್ಪ ಕಡಿಮೆ ಇರುತ್ತೆ. ಆ ಕಾರಣಕ್ಕೋಸ್ಕರ ಅಲ್ಲೆಲ್ಲಾದರೂ ತೆಗೆದು ಹಾಕೊಂಡ್ರೆ ಮುಂದಿನ ದಿನಗಳದು ಡೆಪಾಸಿಟ್ ಇಟ್ಟಂಗಾಗುತ್ತೆ, ಈಗ ಇರತಕ್ಕಂಥ ವ್ಯಾಲ್ಯೂ ನೆಕ್ಸ್ಟ್ ಲೆವೆಲ್ಗೆ ಜಾಸ್ತಿ ಆಗುತ್ತೆ ಅಂತ ಹೇಳಿ ಅಲ್ಲಿ ಖರೀದಿ ಮಾಡುವಂತಹ ಕೆಲಸವನ್ನು ಮಾಡ್ತಾರೆ. ಆದರೆ ಇಲ್ಲಿ ಖರೀದಿ ಮಾಡೋದಕ್ಕೆ ಬಣ್ಣ ಬಣ್ಣದ ಮಾತುಗಳನ್ನು ಹೇಳೋಕೆ ಶುರು ಮಾಡ್ತಾರೆ. ನಿಮಗೊಂದು ವಾಚ್ ಗಿಫ್ಟು, ಅದೇ ರೀತಿಯಾಗಿ ಹತ್ತಿರದಲ್ಲೇ ವಿಧಾನ ಈಗ ವಿಧಾನಸೌಧಕ್ಕೆ ಬರೀ ಇಪ್ಪತ್ತೆರಡು ಕಿಲೋಮೀಟರ್ ಅಷ್ಟೇ, ಅದೇ ರೀತಿಯಾಗಿ ಈ ಪಕ್ಕದಲ್ಲೇ ಇರ್ತಕ್ಕಂಥ ವಿಮಾನ ನಿಲ್ದಾಣಕ್ಕೆ ಹದಿನೈದೇ ಕಿಲೋಮೀಟ್ರು, ನಾವು ಈ ರೀತಿಯಾಗಿ ಒಂದು ಲೇಔಟ್ ಮಾಡಿದ್ದೀವಿ ಅಂತ ಹೇಳಿ ಅದನ್ನು ಪ್ರಮೋಟಿಂಗ್ ಪ್ರಮೋಷನ್ ಕೊಡುವಂತಹ ಕೆಲಸವನ್ನು ಮಾಡ್ತಾರೆ. ಈ ಪ್ರಮೋಷನ್ನ ನೋಡ್ಕೊಂಡಿರ್ತಕ್ಕಂಥ ವಿಡಿಯೋಗಳನ್ನು ನೋಡ್ಕೊಂಡಿರ್ತಕ್ಕಂಥ ವ್ಯಕ್ತಿಗಳು ನೇರವಾಗಿ ಹೋಗಿ ಅಲ್ಲಿ ಅಡ್ವಾನ್ಸ್ ಮಾಡ್ಕೊಂಡು ಬುಕ್ ಮಾಡೋಕ್ಕೆ ಶುರು ಮಾಡ್ತಾರೆ. ಹಿಂಗೆ ಬುಕ್ ಮಾಡಿ ಒಂದು ಅಮೌಂಟ್ಗಳನ್ನು ನಂತರದಲ್ಲಿ ಒಂದೋ ಎರಡೋ ಲಕ್ಷಗಳನ್ನು ಹಾಕೊಂಡ ನಂತರದಲ್ಲಿ ಉಳಿದಿರ್ತಕ್ಕಂಥ ರಿಜಿಸ್ಟ್ರೇಷನ್ ಯಾವಾಗ ಅಂತ ಹೇಳಿ ಒಂದೇ ಒಂದು ಪ್ರಶ್ನೆ ಮಾಡ್ತಾ ಇದ್ದಾಗೆ ಅಲ್ಲಿಂದ ಎಸ್ಕೇಪ್ ಆಗುವಂಥ ಕೆಲಸಗಳು ಮಾಡ್ತಾರೆ. ಯಾವ ನಂಬರ್ಗೆ ಈ ಪ್ರಮೋಷನ್ ಕೊಟ್ಟಿದ್ದಾರೆ ಅವರೂ ಸಿಗಲ್ಲ, ಅದೇ ರೀತಿಯಾಗಿ ಯಾರು ಎ ಸಿ ಕಾರ್ನಲ್ಲಿ ಕರ್ಕೊಂಡೋಗಿ ತೋರಿಸಿದ್ರು ಅವರು ಕೂಡ ಸಿಗಲ್ಲ. ಈ ಎಲ್ಲ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಈಗ ಒಂದು ಸಣ್ಣ ಒಂದು ಉದಾಹರಣೆ, ಈಗ ಪ್ರಕಾಶ್ ಹಾಗೆ ಚೇತನ ಅಂತ ಹೇಳಿ ಇಬ್ಬರು ದಂಪತಿಗಳು ಕಷ್ಟಪಟ್ಟು ದುಡಿತಾರೆ. ಏನೋ ಒಂದು ಸ್ವಲ್ಪ ಅಲ್ಪ ಸ್ವಲ್ಪ ಅಮೌಂಟ್ಗಳನ್ನ ಇಟ್ಕೊಂಡು ಜೀವನ ಮಾಡೋಣ ಅಂತ ಹೇಳಿ ಒಂದು ಕಡೆ ಕೂಡಿಟ್ಟಿದ್ರು. ಆ ಅಮೌಂಟನ್ನು ಎರಡೂವರೆ ಲಕ್ಷದಷ್ಟು ಅಮೌಂಟ್ಗಳನ್ನು ತಗೊಂಡು ಹೋಗಿ ನೆಲಮಂಗಲದ ಬೈರ್ಗೊಂಡನಹಳ್ಳಿ ಭಾಗದಲ್ಲಿ ಹಾಕ್ತಾರೆ. ಅದು ಕೂಡ ಯಾವ ವ್ಯಕ್ತಿ ಅಂತಿಲ್ಲ, ಉಮಾಕಾಂತನ ಅವನ ಹೆಸರು. ಆತನ ಬಳಿ ಹೋಗಿ ಕೂಡ ಅಮೌಂಟ್ಗಳನ್ನು ಕೊಡುವಂತಹ ಕೆಲಸಗಳು ಮಾಡ್ತಾರೆ. ಅದು ನಾಗರಬಾವಿ ಕರೆಸ್ತಾನೆ, ಎ ಸಿ ಕಾರ್ನಲ್ಲಿ ಕರ್ಕೊಂಡು ಹೋಗ್ತಾನೆ, ಸಿಕ್ಸ್ ಹಂಡ್ರೆಡ್ ಸ್ಕ್ವೇರ್ ಫೀಟ್ ಜಾಗನೂ ಕೂಡ ತೋರಿಸ್ತಾನೆ. ಹಿಂಗೆ ಕರ್ಕೊಂಡು ಬಂದು ವಾಪಸ್ ಬಿಡೋರ್ ಒಳಗಡೆ ಎರಡೂವರೆ ಲಕ್ಷ ಕಿತ್ತು ನಂತರದಲ್ಲಿ ಫೋನ್ ಮಾಡಬೇಡ್ರಪ್ಪ ಅಂತ ಹೇಳಿ ಸ್ವಿಚ್ ಆಫ್ ಮಾಡುವಂಥ ಕೆಲಸಗಳು ಮಾಡಿದ್ದಾನೆ.
ಓಕೆ
ಇಂತಹ ಖತರ್ನಾಕ್ ವ್ಯಕ್ತಿಗಳು ಸಾಕಷ್ಟು ಜನ ಇದ್ದಾರೆ. ಅಂಥವ್ರನ್ನ ನಂಬಿ ಮೋಸ ಹೋಗೋದು ತಪ್ಪು ಅಂತ ಕಾಣಿಸುತ್ತೆ ಶಿಲ್ಪ.
ಎಸ್ ದತ್ತರಾಜ್, ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ thank you.